ಕೆಲವೊಮ್ಮೆ ಆಗುವ ತಪ್ಪುಗಳು ಯಾವ್ಯಾವ ರೂಪಗಳನ್ನು ಪಡೆದುಕೊಳ್ಳಬಹುದು ಎನ್ನುವುದಕ್ಕೆ ಈ ಘಟನೆಯೊಂದೇ ಸಾಕ್ಷಿ.
ಇವತ್ತು ಕರ್ನಾಟಕದ ಕಿರೀಟ ಭಾಗದಲ್ಲಿರುವಂತಹ ಬೀದರ್ನಲ್ಲಿ ಆಗಿರುವಂತಹ ಘಟನೆ ಇದೆಯಲ್ಲ, ಇವತ್ತು ಬಹಳ ಪ್ರಶ್ನೆಗಳನ್ನ ಹುಟ್ಟು ಹಾಕಿದೆ.
ಗಲಭೆ ಪರಿಸ್ಥಿತಿ ತಹಬದಿಗೆ ಬರುತ್ತಿರುವ ಹೊಂತಲ್ಲಿ ದಂಗೆಯ ಯಾವ ರೀತಿ ಆಯಿತು ಅನ್ನೋ ವಿಚಾರಗಳನ್ನು ಪೊಲೀಸಿನವರೋ ಅಥವಾ ಅದನ್ನು ಅರಿತವರೋ ಹೊರಕ್ಕೆ ಹಾಕುತ್ತಿದ್ದಾರೆ.
ಈಗ ಅದರಲ್ಲಿ ಒಂದು ಅಪ್ಡೇಟ್ ಈಗಷ್ಟೇ ಬರ್ತಾ ಇದೆ. ಬೀದರ್ನ ದರೋಡೆಕೋರರ ಮೇಲೆ ಗುಂಡಿನ ದಾಳಿ ಏನ್ ನಡೆದಿದೆ, ಹೈದರಾಬಾದ್ನ ಅಫ್ಜಲ್ಗಂಜ್ನಲ್ಲಿ ನಡೆದಿರುವಂತಹ ಘಟನೆ ಇದು. ಹೈದರಾಬಾದ್ನಲ್ಲೂ ಕೂಡ ಗುಂಡಿನ ದಾಳಿಯನ್ನ ನಡೆಸಿದ್ದಾರೆ ದರೋಡೆಕೋರರು.
ಉದ್ಭವವಾಗುತ್ತಿರುವಂತಹ ಸದ್ದುಗಳು, ಡಿಶುಮ್ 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 ಸದ್ದುಗಳು ಮಾತ್ರ ಈಗ ಎದ್ದು ಎದ್ದು ಬರುತ್ತಿದೆ. ಅದರಲ್ಲೂ ರಾಜಕಾರಣವಂತೂ ವಿಪರೀತವಾಗಿ ಚುರುಕಾಗಿದೆ. ಬೆಂಗಳೂರು ಗಲಭೆ ಕುರಿತಂತೆ ಈಗ ಒಂದಿಷ್ಟು ಮಾಹಿತಿಗಳು ಪ್ರತಿ ಬಾರಿಯೂ ಹೊರಬಂದಂತೆ ಈ ಬಾರಿಯೂ ಹೊರಕ್ಕೆ ಬರ್ತಾ ಇದೆ. ನೀರು ತಿಳಿಯಾದಂತೆ ಈಗ ಏನೇನೋ ಎಲ್ಲರಿಗೂ ಯಾರ್ಯಾರಿಗೋ ಅವರವರಿಗೆ ಬೇಕಾದ ರೀತಿಯಲ್ಲಿ ಕಾಣಿಸುತ್ತಿದೆ.
ಏನೋ ಅಲ್ಲಿ ಆಗಿದೆ, ಇನ್ನೊಂದಿಷ್ಟು ಬೆಳವಣಿಗೆಗಳು ಈ ವಿಚಾರದಲ್ಲಿ ಬರ್ತಾ ಇದೆ. ಈಗಷ್ಟೇ ಹೈದರಾಬಾದ್ನ ಅಫ್ಜಲ್ ಗಂಜ್ನಲ್ಲೂ ಕೂಡ ಈಗ ಘಟನೆ ನಡೆದಿರುವಂತದ್ದು ಬೆಳಕಿಗೆ ಬರ್ತಾ ಇರೋದು. ಹೈದರಾಬಾದ್ನಲ್ಲೂ ಕೂಡ ಗುಂಡಿನ ದಾಳಿ ನಡೆಸಿದ್ರು ಈ ದರೋಡೆಕೋರರು ಅನ್ನುವಂತ ಮಾಹಿತಿ ಬರ್ತಾ ಇದೆ. ಟ್ರಾವೆಲ್ಸ್ ಮ್ಯಾನೇಜರ್ ಮೇಲೆ ಈ ಗುಂಡಿನ ದಾಳಿಯನ್ನ ನಡೆಸಿದ್ದಾರೆ ಅಂತೆ.
ಶ್ರೀಸಾಮಾನ್ಯನಿಗೆ ಬೇಕಾಗಿದ್ದಂಥ ಶಾಂತಿ ಮತ್ತು ನೆಮ್ಮದಿಯನ್ನು ತಂದುಕೊಡಬೇಕಾದ ರಾಜ್ಯ ಸರ್ಕಾರಗಳು ಅಥವಾ ಯಾವುದೇ ಸರ್ಕಾರಗಳು, because basic duty ಒಂದು ಸರ್ಕಾರದ್ದು, ಒಂದು ಪ್ರಾಥಮಿಕ ಕರ್ತವ್ಯ ಮೂಲ ಏನು ಅಂದರೆ ಕಾನೂನು ಮತ್ತು ಸುವ್ಯವಸ್ಥೆಯ ಪಾಲನೆ. ಉಳಿದಿದ್ದೆಲ್ಲ ಆಮೇಲೆ.
ಫಸ್ಟ್ ಕಾನೂನು ಸುವ್ಯವಸ್ಥೆ,
ಅಕ್ಕಿ ಕೊಡೋದು ಅಕ್ಕಿ ಭಾಗ್ಯದಲ್ಲಿ, ಅನ್ನ ಭಾಗ್ಯದಲ್ಲಿ, ಹಾಲು ಭಾಗ್ಯ, ತಾಳಿ ಭಾಗ್ಯ, ಶಾದಿ ಭಾಗ್ಯ, ಸೈಕಲ್ ಭಾಗ್ಯ, ಕೆಲವು ಸರಿ ವಿಷದ ಭಾಗ್ಯ, ಇದೆಲ್ಲ ಕೊಡೋದಕ್ಕಿಂತ ಮೊದಲು ಕಾನೂನು ಮತ್ತು ಸುವ್ಯವಸ್ಥೆ ಅದನ್ನು ಕಾಪಾಡ್ತಾರಾ ಇಲ್ವಾ ಕ್ವಶನ್ ಅದು.
ಶಾದಿ ಭಾಗ್ಯ, ಕೆಲವು ಸರಿ ಪರಿಹಾರ.